ರಂಗು, ಏ ರಂಗು, ಏ ರಂಗು, ಏನ್ ಮಾಡ್ತಿದೀಯೇ? ಏನಿಲ್ಲ ಕಣೆ ಗುಂಡು, ಟಿವಿ ನೋಡ್ತಾ ಇದ್ದೀನಿ. ಟಿವಿ ಆಮೇಲೆ ನೋಡುವಂತೆ, ಉಂಡ್ಬಿಟ್ಟು ಮೊದ್ಲು ಉಣ್ ಬಾ. ರಾತ್ರಿ ಯಾಕೋ ಸರಿಯಾಗೆ ಉಣ್ಲಿಲ್ಲಲ್ಲ ನೀನು. ಆ ಒಂದ್ ಮುದ್ದೆನೂ ಇಳಿಸ್ಕೊಂಡು ಉಣ್ಲಿಲ್ಲ, ಅರ್ಧ ಮುದ್ದೆನೆ ಸಾಕು ಅಂದ್ಬಿಟ್ಟೆ. ಆ ನಾನು ಮಟನ್ ಸಾರು ಮುದ್ದೆನ ನನ್ನ ತಂಗಿ ಉಣ್ತಾಳೆ ಹೊಟ್ಟೆ ತುಂಬ ಅಂತ ಹೇಳಿ ನಾನು ಮಾಡಿಸಿದ್ರೆ ನೀನು ಆ ತಿನ್ಲಾರ್ದೊಟ್ಟು ತಿಂದೆಲ್ಲ. ಒಂದ್ ಎರಡು ಪೀಸ್ ಹಾಕ್ಸ್ಕೊಂಡು ಒಂದು ಅರ್ಧ ಮುದ್ದೆನೂ ಉಣ್ಲಿಲ್ಲಪ್ಪ. ಆ ಒಂದ್ ಎರಡು ಗೂಕ್ ಮುದ್ದೆ ಉಂಡೆ ಎದ್ದೆ. ಯಾಕೆ ಚೆನ್ನಾಗಿರ್ಲಿಲ್ವೇ ಊಟ? ಏ ಹಾಗೇನಿಲ್ಲ ಗುಂಡು, ಚೆನ್ನಾಗಿತ್ತು. ಆಗ್ಲೇ ನನಗೆ ಹೊಟ್ಟೆ ಹಸಿವೇ ಇರ್ಲಿಲ್ಲ, ಅದಕ್ಕೆ ನಾನು ಅಷ್ಟೇ ಊಟ ಮಾಡಿದ್ದು. ನಾನು ಯಾಕಪ್ಪ ಈಕೆ ಉಣ್ಲಿಲ್ಲ? ಹೊಟ್ಟೆ ತುಂಬ ಉಂಟುದ್ದಳು ಒಂದು ಮುದ್ದೆನ, ಒಂದು ಗಿರ್ಕ್ ಮುದ್ದೆ ಇಟ್ಸ್ಕೊಂಡು ಅರ್ಧ ಬರ್ಧ ಉಂಡೆ ಎದ್ಲಲ್ಲ ಇವಳು ಅಂತ ನನಗೆ ಮನಸ್ಸೆಲ್ಲ ಕೊರಿತಿತ್ತು. ಏ ಹಂಗೇನಿಲ್ಲ ಗುಂಡು, ಹೊಟ್ಟೆ ಯಾಕೋ ತುಂಬಿತ್ತಲ ಇತ್ತು, ಅದಕ್ಕೆ ಸ್ವಲ್ಪನೇ ತಿಂದೆ. ಸರಿ ಸರಿ ಬಾ, ಈಗ್ಲಾದ್ರೂ ಉಣ್ ಬಾ. ಹ್ಞೂ ಮತ್ತೆ ಯಾಕ ಮುದ್ದೆ ಉಣ್ಣಕ್ ಹಂಗ ಆಡ್ತಿದೀಯೇನೋ ಅಂತ ಹೇಳಿ ಸಾರನ್ನ ಗಟ್ಟಿಯಾಗಿ ಕುಸಿಟ್ಟಿದ್ಲು. ಅದಕ್ಕೆ ಚಪಾತಿ ಇಲ್ಲ ರೊಟ್ಟಿ ಏನಾರ ತೊಟ್ಟು ಅದ್ರಾಗಾರು ತಿಂತಾಳೆ ರಂಗು ಅಂತ ಹೇಳಿ ಚಪಾತಿ ಮತ್ತೆ ರೊಟ್ಟಿ ಎರಡು ಮಾಡಿಸಿದೀನಿ. ಹ್ಞೂ ಬಾ ಬಾ, ನಿನಗೆ ಯಾವ್ದು ಬೇಕಾ ಅದ್ರಾಗ ಉಣ್ಣುವಂತೆ. ಏ ಪರವಾಗಿಲ್ಲ ಬಿಡು ಗುಂಡು, ರೊಟ್ಟಿ ಚಪಾತಿ ಏನು ಬೇಕಾಗಿರ್ಲಿಲ್ಲ, ನಾನು ಮುದ್ದೆನೇ ಊಟ ಮಾಡ್ತಾ ಇದ್ದೆ. ಅಯ್ಯ ನೀನೇನೋ ಮುದ್ದೆ ಊಟ ಮಾಡ್ತಿದ್ದೆ, ಆದರೆ ನನಗೆ ಯಾಕೋ ಮುದ್ದೆ ತಿನ್ನಕ್ಕಂಗೆ ಹಿಂಜರಿತದಳೇನ ಪಾಪ, ಮುದ್ದೆ ತಿಂದು ತಿಂದು ಬಂದಾಗಿಂದ ಅಂತ ಹೇಳಿ ರೊಟ್ಟಿನಾರ ಹಾಕ್ಸನ ಚಪಾತಿನಾರ ಉತ್ಸನ ಚೆನ್ನಾಗಿರ್ತದೆ ಮಟನ್ ಸಾರಿಗೆ ಅಂತ ಹೇಳಿ ನಾನು ಮಾಡಕ್ಕೆ ಹೇಳಿ ಬಂದೆ. ಏನಾತ್ ಬಾ, ಹ್ಞೂ ಹ್ಞೂ ನೀನು ದಿನ ಮುದ್ದೆ ತಿನ್ನೋದು ಇದ್ದುದೇ, ರೊಟ್ಟಿ ಚಪಾತಿ ಜೊತೆ ಚೆನ್ನಾಗಿರ್ತದೆ ಮಟನ್ ಸಾರು. ಸಲಿಗುಂಡು ಬಲ್ತೀನಿ. ಹುಡುಗಳೆಲ್ಲ ಎಲ್ಲೋದ್ಲು? ಪ್ರವೀಣನು ಕಾಣ್ತಾ ಇಲ್ಲ, ಮಂಜನು ಕಾಣ್ತಾ ಇಲ್ಲ. ಅವಳಿಬ್ಳು ಬಂದ್ಮೇಲೆ ಅವಳಿಬ್ಳು ಜೊತೆಲೇ ಊಟ ಮಾಡ್ತೀನಿ. ಅಯ್ಯೋ ಅವರಿಬ್ರು ಎಲ್ಲಿರ್ತಾರೆ? ಆ ಅದ್ ಎಲ್ಲಿ ಕುಣಿಯಕ್ ಹೋಗಿದಾರೋ ಇವನು ಇಬ್ರು. ಎಲ್ಲಿ ಬಿಡು ಗುಂಡು, ಅವಳು ಬಂದ್ಮೇಲೆ ಊಟ ಮಾಡ್ತೀನಿ. ಏ ಅವ್ರು ಯಾವಾಗ ಬರ್ತಾರೆ ಏನ, ಎಲ್ಲಿ ಸುತ್ತಾರಕ್ ಹೋಗಿದಾವೇನ? ಅವು ಹೊಟ್ಟೆ ಸಿವಾಗವರೆಗೂ ಬರಲ್ಲ, ಅವ್ರು ಬರೋವರೆಗೂ ಎಲ್ಲಿ ಕಾಯ್ಕೊಂಡ್ ಕುತ್ಕೊಳಕ್ ಹೋಗ್ತೀಯ? ಉಣ್ ಬಾ ನೀವು. ಸಲಿಗುಂಡು ನೆಳಿ, ಇಬ್ಲೂನು ಜೊತೆ ಕುತ್ಕೊಂಡು ಊಟ ಮಾಡೋಣ. ಹ್ಞೂ ಸರಿ ಬಾ.
ಓಹೋ ಯೋನ ಅಕ್ಕ ತಂಗಿಯರಿಬ್ರು ಯೋನ ಮಾತುಕತೆ ನಡೆಸ್ತಾ ಇದ್ದೀರಾ?
ಏನ್ ಮಾತುಕತೆ ಆಡ್ತಾ ಇದೀವಿ? ಹಾ ಊಟ ಮಾಡಿರ್ಲಿಲ್ಲ ಅವಳು, ರಾತ್ರಿನೂ ಸರಿಯಾಗಿ ಉಣ್ಲಿಲ್ಲ, ಉಣ್ ಬಾರೆ ಅಂತ ಕರಿತಾ ಇದ್ದೆ. ಹ್ಮ್
ಓ ಅಲ್ಲ, ಉಣ್ಣಕ್ ರೆಡಿ ಆತೇನು? ತಮ್ ತಂಬಂಗಾರೆ.
ಆ ಯೋನಂದೆ ಉಣ್ಣಕ್ ತಂಬ ಅಂದ್ಯಾ? ಎಲ್ಲೋಗಿ ದೀಟತನ ಸವಾರಿ?
ಏ ಅದೆಲ್ಲ ಕೆಲ್ಸ ಇತ್ತು ಒಂದಿಟ್ಟು ಹೋಗಿದ್ದೆ ಕಣೆ. ಹಾ ಉಣ್ಣಕ್ಕಾಗೈತೆ ಅಂದೆಲ್ಲ ತಮ್ಮ ತಂಬ ಗಾಡ ಹೊಟ್ಟೆ ಸತಿ.
ಹೊಟ್ಟೆ ಹಸಕ್ಕಿಲ್ಲ ಮತ್ತೆ, ಬದುಕಿಲ್ಲ ಬಾಳೆವಿಲ್ಲ, ಊರು ಊರು ಸುತ್ತಾರ್ಕೊಂಡ್ ಬರ್ತೀಯ, ಮತ್ ಹೊಟ್ಟೆ ಯಾಕೆ ಹಸಿಯಲ್ಲ ಮತ್ತೆ, ಹೊಟ್ಟೆ ಚೆನ್ನಾಗಿ ಹಸಿತತಿ. ಹೋಗ್ಲಿ ಬಿಡುಗುಂಡು, ಪಾಪ ಮಾವಂಗೆ ಹೊಟ್ಟೆ ಹಶ್ವಾಗಿದೆ ಅಂತೆ, ಪಾಪ ಬಿಡು, ಯಾಕಂಗ್ ಬೈತೀಯ? ಅಯ್ಯ ನೀನ್ ಸುಮ್ ಕುತ್ಕ. ಹಾ ನಿಮ್ಮ ಮಾವನ್ ಬಗ್ಗೆ ನಿನ್ಗೆ ಹೆಂಗ್ ಗೊತ್ತೈತಿ?
ಅಯ್ಯ ಅಯ್ಯಯ್ಯ ತಕ್ಕದ್ಲು ನೋಡವ ನಿಮ್ಮ ಅಕ್ಕ. ಹಾ ಈಕಿ ನಾ ಮನಿಗ್ ಬರೋದನ್ನೇ ಕಾಯ್ತಾ ಇರ್ತಾಳೆ. ಹ್ಞೂ ಯಾವಾಗ ಕಿತ್ತಾಡೆನ ಈ ವಜ್ಜನ್ ಜೊತೆ ಅಂತ ಹೇಳಿ. ಆ ಒಂದೀಟ್ ಮನೆಗೆ ಸಮಾಧಾನಕ್ಕೆ ಏನಾರ ಬಂದು ಉಣ್ಣಕ್ ಗಿಣ್ಣಕ್ ಕೇಳೋಣ ಅಂದ್ರೆ ತೆಗೆದು ಬಿಡ್ತಾಳೆ ರಾತೇನ. ಆ ಅದಕ್ಕೆ ನಾನು ಹೊರಗೆ ಹೋಗೋದ್ ಕಣವೋ ಸುತ್ತರೇಕೆ. ಆ ಈ ನಿಮ್ಮ ಅಕ್ಕನ ಹತ್ರ ಈ ಅಕ್ಕ ಬೊಯ್ಯೋ ರಾತೆ ಕೇಳಲಾರ್ದ ಹೋಗ್ತೀನಿ ಹೊರಗೆ.
ಮತ್ತೆ ಯಾಕೆ ಬಂದ್ ಮಂತ್ಯಾವ? ನನ್ ರಾತ್ರಿ ಕೇಳಕ್ ಆಗಲ್ದ್ಮೇಲೆ ಎಲ್ಲ ಅಲ್ಲೇ ಇಲ್ಲೇ ಸುತ್ತಾರ್ಕೊಂಡ್ ತಿನ್ಬೇಕಾಗಿತ್ತು, ಮನೆಗೆ ಯಾಕೆ ಬಂದಿ?
ನೋಡ್ ನೋಡವ ಹೆಂಗ್ ಮಾತಾಡ್ತಾಳೆ ನೋಡ್ ನಿಮ್ಮ ಅಕ್ಕ. ಆ ಯೋನ ಶಿವ ಅಂತ ಮನೆಗೆ ಬಂದನೆ ಹೊಟ್ಟಸ್ಕಣ ನಂಗೆ ಗಂಡ ಉಣ್ಣಕ್ಕಿಡ್ಬೇಕು ಅನ್ನೋದು ಯೋನಾರ ಐತೆ ನೋಡು. ಆ ಹೆಂಗ್ ದಬಾಯಿಸ್ತಾಳೆ, ಯಾಕೆ ಬಂದ್ ಮನೆಗೆ ಅಂತಾಳೆ.
ಬಿಡುಗುಂಡು, ಇಲ್ಲಿ ತುಂಬಾ ಹೊಟ್ಟೆ ಹಸಿವಾದೋಲಿಗೆ ಆ ತಲ ಎಲ್ಲ ಮಾತಾಡ್ಬಾರ್ದು. ಏ ಸುಮ್ ಕುತ್ಕ ನೀನು, ನಿಮ್ಮ ಮಾವಯ್ಯನ್ ರಾತ್ರಿ ನಿನ್ಗೆ ಏನ್ ಗೊತ್ತೈತಿ? ಹ್ಮ್ ನೋಡಿದ್ಯಲ್ಲ, ಇಸ್ ದಿನ ಇದ್ದರೆ ನಿಮ್ಮ ಮಾವಯ್ಯ ಯಾವತ್ತಾದ್ರೂ ಬ್ಯಾಳ್ ಬೆಳಗ್ಗೆನೆ ಬಂದ್ಬಿಟ್ಟು ಹೊಟ್ಟೆ ಸತ್ ಉಣ್ಣೋ ಕೊಡು ಅಂತ ಕೇಳ್ತಿದ್ನಿ, ಇಲ್ಲ. ಹಾ ಇವತ್ ಬಂದನ್ ಯಾಕೆ ಕೇಳು? ಹ್ಮ್ ರಾತ್ರಿ ಮಟನ್ ಸಾರು ಮಾಡಿದ್ವಲ್ಲ, ಆ ಉಂಡ ಈಗ ಮಟನ್ ಸಾರು ಉಳ್ಕೊಳತ್ತಲ್ಲ, ಆ ಮುದ್ದೆ ಗಿದ್ದಿ ಯೋರ್ಸಿದಾರನ ಬಿಸಿಯದ ಗಡಗಡ ತಿಮ್ಕನನ ಅಂತ ಓಡ್ ಬಂದಾನೆ. ಪಾಪ ಗುಂಡು ಮಾವ. ಏ ಸುಮ್ಕಿರ ರಂಗು ನೀನು, ನಿನ್ಗೆ ಯಾತ್ರದ್ದು ಗೊತ್ತಾಗೋಲ್ಲ. ಹಾ ಮತ್ತೇನ್ ಪಾಪ ಗೀಪ ಅಂತೀನಿ ಮಾವಗೆ.
ಅಯ್ಯೋ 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 ಮುಗೀತ್ ಬಿಡು ಕತೆ. ಆ ಏನು ಉಣ್ಣಕ್ಕಿಕ್ಕೊಂದದ್ದೇ ತಡ. ಹ್ಞೂ ಅಲ್ಲ ಮಾತು ಮಾತು ಶುರು ಮಾಡ್ಬಿಟ್ಲು. ಏ ಬ್ಯಾಡ್ ಬಿಡೇ ಉಣ್ಣಕ್ಕೆ, ಅಲ್ಲಿ ಎಲ್ಲಾರು ಉಣ್ಕೊಂತೀನಿ ಬಿಡೆ ಹೊರಗೆ ಹೋಗಿ.
ಹ್ಞೂ ಹೋಗ್ ಹೋಗ್ ಮತ್ತೆ ಇಲ್ಲ ಯಾಕೆ ನಿಂತ್ಕಂದಿಯ? ಅದೆಲ್ಲಿ ಯಾರನ್ನ ಉಣ್ಣ ಕಿಕ್ಕ್ಯಾರು ಉಂಡು ಬರೋಗು.
ಏ ಒಕ್ಕಂಬಿಡೆ, ನಿನ್ನೆ ಎಲ್ಲರ ಮನೆಗೂ ಮಟನ್ ಸಾರು ಕೋಳಿ ಸಾರು ಮಾಡಿದ್ದಾರೆ, ಯಾರಾರ ಒಬ್ರು ಉಣ್ಣಕ್ಕಿಕ್ಕು ಅಂದ್ರೆ ಉಣ್ಣಕ್ಕಿಕ್ತಾರೆ, ನಿನ್ನಂಗೆ ಯಾರು ವಟ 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 ಅನ್ನಲ್ಲ.
ಹ್ಞೂ ಇಕ್ತಾರೆ, ಹೋಗ್ ತಿಂದ್ ಬಾ, ಗೊತ್ತಾಕತ್ತೆ ಯಾರ್ ಇಕ್ತಾರೆ ಯಾರ್ ಇಡಲ್ಲ ಅಂತಂದು. ಹ್ಞೂ ಅದೇ ಅದೇ ಚಪಾತಿ ಉದ್ದ ಆತ್ ಕಣತೆ, ಉಣ್ಣಕ್ ಬರ್ರಿ ಮತ್ತೆ. ಆತೇನೆ ಅಮ್ಮಯ್ಯ ಚಪಾತಿ ಉದ್ದಿದ್ದು, ಹಂಗೆ ಒಂದೆರಡು ರೊಟ್ಟಿನೂ ಬಡಿ ಅಂತ ಹೇಳಿದ್ನಲ್ಲ, ಬಡ್ದಿ ಇಲ್ಲ? ಏ ರೊಟ್ಟಿನೂ ಬಡ್ದಲ್ ಕಣತೆ, ಚಪಾತಿನೇ ಉದ್ದಿದೆ ಈಟತನ ಬರೀ ಚಪಾತಿ ಉದ್ದಿ ಬೇಸದೆ ಆತು. ಹ್ಮ್ ರೊಟ್ಟಿ ಇನ್ನೇನ್ ಬಡ್ದಿಲ್ಲ, ಹ್ಮ್ ಹಿಟ್ ಕಾಸಿ ಆಮೇಲೆ ಬಡ್ದ್ ಕೊಡ್ತೀನಿ ತಗ. ಯಾರಿಗ್ ರೊಟ್ಟಿ? ಏ ಯಾರಿಗಿಲ್ಲ, ರಂಗುಗೆ. ಹ್ಮ್ ಚಪಾತಿ ಬ್ಯಾಡ್ದಿದ್ರೆ ರೊಟ್ಟಿನಾರ ತಿಂತಾಳೆ ಅಂತ ಹೇಳಿ ಮಾಡಕ್ ಹೇಳಿದ್ದಾಟೆ. ಇಲ್ಲಿ ಬಿಡುಗುಂಡು, ನಾನು ಚಪಾತಿನೇ ತಿಂತೀನಿ, ಮತ್ತೆ ಏನು ಸುಶೀಲಾಗೆ ಆ ಲೊಟ್ಟಿ ಬಡಿಯ ಕೇಳ್ತೀಯಾ, ಬಿಡು ಬೇಡ.
ಅಮ್ಮಯ್ಯ, ಏ ತಾಯಿ ಸುಶೀಲಮ್ಮ, ಯೋನಮ್ಮ ರೊಟ್ಟಿ ಚಪಾತಿ ಅಂತದೀಯ? ಆ ಯಾಕೆ ಮಟನ್ ಸಾರಿಗೆ ಮುದ್ದೆ ಮಾಡಿಲ್ವೇ?
ಇಲ್ಕಣ್ ಮಾವಯ್ಯ, ಅತ್ತೆ ಮುದ್ದೇನ್ ಬ್ಯಾಡ, ಚಪಾತಿ ಇಲ್ಲ ರೊಟ್ಟಿ ಮಾಡು ಅಂತ ಅಂತು. ಹ್ಮ್ ಆ ಸಾರ್ ಬೇರೆ ರಾತ್ರಿ ಚೆನ್ನಾಗ್ ಕುಚ್ ಕುಚ್ ಕುಚ್ಚಿ ಗಟ್ಟಿಗಾಗ್ಬಿಟ್ಟಿತ್ತು. ಅದಕ್ಕೆ ಅದಕ್ಕೇನ್ ಮುದ್ದೆ ಚಂದ ಇರ್ತತೆ, ರೊಟ್ಟಿನಾರ ಬಡಿ ಇಲ್ಲ ಚಪಾತಿನಾರ ಉದ್ದು ಅಮ್ಮಯ್ಯ ಎಲ್ಲಾರು ತಿಂತಾರೆ ಅಂತ ಹೇಳ್ತು. ಅದಕ್ಕೆ ಚಪಾತಿ ಉದ್ದಿದ್ ಕಣ್ ಮಾವಯ್ಯ. ಆ
ಅಯ್ಯೋ ಸರಿ ಓತ್ ಬಿಡತ್ತಾಗಿ. ಅಲ್ ಕಣೆ ಅಮ್ಮಯ್ಯ, ಆ ಒಂದೀಟು ಒಂದ್ ಗಿರಕ್ ಮುದ್ದೆನಾರ ಮಾಡಬಿಟ್ಟು, ಆ ನಾನೇನು ಚಪಾತಿ ತಿಂತಿದ್ದೇನೆ ನಿಂದ? ಆ ನಾನು ರೊಟ್ಟಿನೂ ತಿಂಬಕ್ಕಿಲ್ಲ ಚಪಾತಿನೂ ತಿನ್ನಕ್ಕಿಲ್ಲ ಅಂತ ನಿಂಗೆ ಗೊತ್ತಿಲ್ವೇ? ಆ
ತಿನ್ಲುದ್ರೆ ಹೋಗು, ಅದೆಲ್ಲ ಯಾರ ಉಣ್ಣಕ್ಕಿಕ್ತಾರ ಅಂತ ಹೇಳಿ ಮತ್ತೆ ಉಂಡ್ ಬಾ.
ನೋಡ್ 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 ಹೆಂಗ್ ಮಾತಾಡ್ತಾಳೆ ಅಂತ ನಿಮ್ಮ ಮತ್ತೆ. ಆ ಮನೆಗೆ ಉಣ್ಣೋದ್ ಬಿಟ್ಟು ನಾನು ಹೊರಗಡೆ ಹೋಗಿ ಉಣ್ಬೇಕಂತ ನೋಡಿ ಇನ್ನೊಬ್ಬರು ಮನೆಗೆ. ಆ ಏನ್ ಅನ್ಕಂಡಾರ ಅವ್ರು, ಯಾಕೆ ನಿಮ್ಮ ಮನೆಗೆ ಮಾಡಿಲ್ವೇನೋ, ಆ ಹೆಂಗಸ್ರುಗಳು ನಿಮ್ಮ ಮನೆಗೆ ಮುದ್ದೆ ಮಾಡಿ ಉಣ್ಣಕ್ಕಿಟ್ಟಿಲ್ಲ ಏನು ಅಂತ ಅನ್ಕೊಳ್ಳಲ್ಲ ಅವರು. ಆ ಹೆಂಗ್ ಹೇಳ್ತಾಳೆ ನೋಡು.
ಅಯ್ಯೋ ನನ್ ಶಿವನೇ, ನೀನ್ ಹೇಳಿದ್ದು ಮಸ್ತ್ ಜನ ಆದರೆ ಉಣ್ಣಕ್ಕಿಕ್ತಾರೆ, ಆ ನಿಂದೇನ್ ಊಟ ಹೋಗು ಅಂತಂದು. ಹ್ಮ್ ಅದಕ್ಕೆ ಹೇಳಿದ್ದು. ಅದ್ಯಾರ್ ನಿನಗಿಕ್ಕ್ಯಾರು ಹೋಗ್ ಉಂಡ್ ಬಾರಪ್ಪ ಒಟ್ ತುಂಬಾ ಅಂತ ಹೇಳಿ.
ಏ ಸುಮ್ ಕಿರೆ ಅತ್ತಗೆ. ಏ ಅಮ್ಮಯ್ಯ ಸುಶೀಲಮ್ಮ, ಒಂದ್ ಕೆಲಸ ಮಾಡಮ್ಮ, ನನಗೆ ಈ ಚಪಾತಿ ರೊಟ್ಟಿ ಎಲ್ಲ ಸೇರಲ್ ಕಣಮ್ಮ. ಆ ಒಂದೇ ಒಂದ್ ಗಿರ್ಕು ಮುದ್ದೆ ಮಾಡಿಡವ. ಹಾ ಹಿಂಗ್ ಹೋಗಿ ಹಿಂಗ್ ಬರ್ತೀನಿ, ಹ್ಞೂ ಮುದ್ದೆ ತೊಟ್ಟಿಡು, ಬಂದ ತಕ್ಷಣ ಉಣ್ತೀನಿ.
ಅಲ್ಕಣ್ ಮಾವಯ್ಯ, ಸಾರು ತುಂಬಾ ಗಟ್ಟಿಗಾಗೈತಿ. ಹ್ಮ್ ಅದಕ್ಕೆ ರೊಟ್ಟಿ ಚಪಾತಿ ಅಂತಂದು ಚಪಾತಿ ಮಾಡಿದ್ದು. ಈಗ ನೀನು ಅದಕ್ಕೆ ಮುದ್ದೆ ಮಾಡ್ಕೊಡನೆ ಗಟ್ಟಿಗಿರೋ ಸಾರಿಗೆಯ.
ಏ ಏನೇ ಆಗಲ್ಲ, ಚಂದ ಇರ್ತದ ತಗ. ಹ್ಞೂ ಹಂಗೆ ಒಂದೇ ಒಂದು ಹನಿ ನೀರು ಹಾಕಿ, ಬೇರೆ ಪಾತ್ರೆಗೆ ಹಾಕಿ ಒಂದು ಹನಿ ನೀರು ಹಾಕಿ ಹಿಂಗೆ ಬಿಸಿ ಮಾಡು. ಹ್ಞೂ ಚೆನ್ನಾಗಾಕತಿ ಉಕ್ಕೆಂದು ಉಣ್ಣಕ್ಕಿ. ಹ್ಞೂ ಬರ್ತೀನಿ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ.
ಹ್ಮ್ ನೀರಾಕಿ ಬಿಸಿ ಮಾಡಿ ಮುದ್ದೆ ಮಾಡಿಡವ ರಾಜ್ಕುಮಾರ, ಹಿಂಗ್ ಹೋಗಿ ಹಿಂಗ್ ಬರ್ತಾನಂತೆ. ಹ್ಮ್ ಬೇಗ ಮಾಡಿಡು.
ಏ ಅಮ್ಮಯ್ಯ, ನಾನು ಇಲ್ಲೇ ನಿಂತ್ಕಂದ್ರೆ ನಿಮ್ಮ ಅತ್ತೆ ಇನ್ನೇನೇನೇನೋ ರಾಗ ತೆಗಿತಾಳೆ. ಹಾಂ ನಾನು ಹೊರಗಂದಿಟ್ಟು ಕೆಲಸ ಐತೆ ಮಾಡ್ಕೊಂಡ್ ಬರ್ತೀನಿ ಕಣಮ್ಮಯ್ಯ, ಬೇಗ ಮಾಡಿಡವ. ಹ್ಞೂ ನಾನು ಇಲ್ಲಿ ನಿಂತ್ಕೊಳಕ್ಕಾಗಲ್ಲ, ನಿಮ್ಮ ಅತ್ತೆ ಎದುರು ನಿಂತ್ಕೊಂಡ್ರೆ ಮುಗೀತಲ್ಲ ನನ್ನ ಕತೆ. ಹಾಂ ಇನ್ನೇನು ಕತೆ ಆಕತೆ ಏನ, ನಾನು ಬರ್ತೀನಿ, ಬೇಗ ಒಂದಿಟ್ಟು ಮಾಡಿಡು.
ಸರ್ಕಣ್ ಮಾವಯ್ಯ, ಮಾಡಿಡ್ತೀನಿ ಹೋಗು. ಅದೇನ್ ಕೆಲಸ ಮುಗಿಸ್ಕೊಂಬರೋಗು, ಮಾಡಿಟ್ಟಿರ್ತೀನಿ.
ಹ್ಞೂ ಸರಿ ಕಣವ.
ಅಲ್ಲೇ ನಿಂಗ್ ಒಂದಿಟ್ ಬುದ್ಧಿ ಬೇಡವಾ? ಮಾಡಿಟ್ಟಿರ್ದನೆ ತಿಣ್ ಮಾವಯ್ಯ ಅಂತ ಹೇಳಬಿಟ್ಟು ಮತ್ತೆ ಮುದ್ದೆ ಮಾಡ್ಕೊಡ್ತೀನಿ ಅಂತ ಹೇಳ್ತೀಯಲ್ಲ. ಏ ಹೋಗ್ಲಿ ಬಿಡತ್ತೆ ಪಾಪ, ಆ ಮಾವಯ್ಯ ಚಪಾತಿ ಹೇಳ್ ತಿಂತ ಹೇಳು. ಚಪಾತಿ ತಿಂದೆ ಒಟ್ ಕೇಳ್ತು, ಗ್ಯಾಸ್ಟ್ರಿಕ್ ಆತು, ಬೇದಿ ಆತು ಅಂತತಿ. ಹ್ಮ್ ಒಂದ್ ಗಿರಕ್ ಮುದ್ದೆ ತಾನೆ ಮಾಡ್ಕೊಡ್ತೀನಿ ಬಿಡು ಪಾಪ.
ಹ್ಞೂ, ಹಿಂಗ್ ಕೇಳಿದ್ದೆಲ್ಲ ಮಾಡ್ಕೊಟ್ಟು ಹಿಂಗ್ ಅಟ್ಟು ಕೂರ್ಸಿರೋದ್ರಿಂದನೇ ನಿಮ್ಮ ಮಾವಯ್ಯ ಬೊಗ್ಗಂಗುಲ್ಲ ಹಂಗ ಆಡ್ತಿರೋದು. ಏ ಹೋಗ್ಲಿ ಬಿಡತ್ತೆ ಪಾಪ, ಆ ಮಾವಯ್ಯ ಏನ್ ಕೇಳ್ಬಾರ್ದು ಕೇಳ್ತೆ ಮಾಡ್ಕೊಡವ ಅಂತಂದು ಒಂದ್ ಗಿರಕ್ ಮುದ್ದೆ ಮಾಡ್ಕೊಡವ ಅಂತ ಆಟೆಯ ಮಾಡ್ತೀನಿ ಬಿಡು. ಅದಕ್ಕೆಲ್ಲ ಮತ್ತೆ ಇನ್ನೇನ್ ಜಗಳ ಆಡಕ್ ಹೋಗ್ತಿ ನೀನು? ಹ್ಮ್, ನಾ ಮಾಡ್ಕೊಡ್ತೀನಿ ಸುಮ್ನಿರು. ಹ್ಮ್, ಮತ್ತ ಮಾವಯ್ಯ ಬಂದಾಗ ಮತ್ತೇನು ಉಣ್ಣಕರ ವಟ ವಟ ಅನ್ನಕ್ ಹೋಗ್ಬೇಡ. ಹ್ಮ್, ಪಾಪ ಅತ್ಲಾಗಿ ಏನೋ ವಟಸ್ಕಣತ್ತಂತ ಉಣ್ಣೋಗ್ಲಿ. ಹಾ ನೋಡ್ದೆ ಈಕಿನ ನನ್ನನ್ನೇ ವಟ ವಟ ಅಂತೀಯೋ ಅಂತ ಅಂತಾಳಲ್ಲ. ಆ ಹೆಂಗ್ ಮಾವನ್ ವಹಿಸ್ಕೊಂಡ್ ಬರ್ತಾಳ ನೋಡು. ಏ ಹಂಗೆ ನಿಲ್ಕಣತೆ, ನೀನ್ ಸುಮ್ ಸುಮ್ನೆ ಏನಾನ ಅನ್ಕೊಂಬೇಡ. ಹ್ಮ್ ಮಾವ ಪಾಪ ಉಣ್ಣ ಕೂತಾಗ ಯಾರಿಗೂ ಹಂಗೆ ಏನು ಅನ್ಬಾರ್ದಲ್ಲ ಅಂತಾರಲ್ಲ, ಅದಕ್ಕೆ ಹೇಳ್ದೆ. ಹ್ಮ್, ನೀನೇ ಹೇಳ್ಕೊಟ್ ಪಾಠ, ಉಣ್ಣ ಕೂತು ಬೈಸ್ಬಾರ್ದು ಯಾರಿಗೂ ಅಂತ ಹೇಳಿದ್ಯಲ್ಲ ಮತ್ತೆ, ಅದಕ್ಕೆ ನಿನ್ ಪಾಠದಂತಾನೆ ಹೇಳ್ದೆ. ಹ್ಮ್, ಆ ಮಾವಯ್ಯ ಉಣ್ಣ ಕೂತಾಗ ಹಂಗೇನು ಅನ್ಬೇಡ ಕಣತಿ ಅಂತ ಹೇಳಿ. ಓ, ನನ್ ಮಾತು ನನಗೆ ಹಿಂತಿರುಗ್ತೈತೆ. ಏನೇನ ಅರ್ಥ ಮಾಡ್ಕೊಂತಿ ಕಣತೆ. ಆ ಏನ ಮಾತ್ನ ಎಲ್ಗೋ ತಗೊಂಡೋಗ್ತಿ. ಆ ಈಗ ಹೋಗ್ಲಿಗ ಅದೆಲ್ಲ ಬಿಟ್ಟಾಕು. ಆ ಮಾವಯ್ಯ ಬಂದೆಲ್ಲ ಮಾಡ್ಕೊಡ್ತೀನಿ ಮುದ್ದೆನ. ಈಗ ಉಣ್ ಬರ್ರಿ ಈಗ. ಬಿಸಿ ಬಿಸಿ ಚಪಾತಿನ ಮಟನ್ ಸಾರನ್ನ ಬಿಸಿ ಮಾಡಿ ಇಟ್ಟು ಬಂದಿನಿ. ಹ್ಮ್, ಸಣ್ಣತೆ ಎದ್ ಬಾ, ಉಣ್ ಬಾ ಅತ್ತೆ ಕರ್ಕೊಂಡು. ಹ್ಞೂ ಸಲಿ ಸುಶೀಲಾ, ಬಲ್ತೀವಿ, ನೀನ್ ಹೋಗಿ ತಟ್ಟೆಲ್ ಹಾಕು. ಸರಿ ಕಣತೆ, ನಾನು ಹೋಗಿ ತಟ್ಟೆಗೆ ಇಕ್ತೀನಿ, ಇಬ್ರು ಬರ್ರಿ ಕರ್ಕೊಂಬ ಅವತ್ತೇನ. ಹ್ಞೂ ಹ್ಞೂ, ನಾನು ಕಲ್ಕೊಂಡ್ ಬರ್ತೀನಿ, ನೀನ್ ಹೋಗು. ಗುಂಡು ಗುಂಡು ನಡಿ, ಊಟ ಮಾಡೋಣ ಇಬ್ರು. ಯಾಕೆ ಗುಂಡು ಮುಖನ ಸಪ್ಪೆ ಮಾಡ್ಕೊಂಡಿಯಾ? ನಡಿ ನಡಿ ಊಟ ಮಾಡೋಣ. ಏ ಏನಿಲ್ಲ ಬಾರೆ, ಇವೆಲ್ಲ ನಮ್ ಸಂಸಾರದಾಗ ಇದ್ದವೆ ದಿನನಿತ್ಯ. ಅವಜ್ಜಂದು ನಂದು ಯಾವಾಗ್ಲೂ ಕಿತ್ತಾಡೋದು ಇದ್ದಿದ್ದೆಯ. ಹ್ಮ್, ಅದ್ರ ಜೊತೆ ಈ ಸೆಂಟರ್ನಾಗ ಒಬ್ಳು ಬರ್ತಾಳ ನೋಡು. ಹಾ ಈಕೆ ಹಾ ನಾನೇ ಅಂದೆ ಅಂತ ನನ್ ಮಾತೆ ನನಗೆ ಹಿಂತಿರುಗಿ ಹೋಗ್ಕಾಳೆ. ನೀನೇ ಹೇಳ್ದಲ್ಲ ಗುಂಡು, ಇವೆಲ್ಲ ಇದ್ದಿದ್ದೆ ಅಂತಂದು. ನಡಿ ನಡಿ, ಇದಕ್ಕೆಲ್ಲ ಬೇಜಾರ್ ಮಾಡ್ಕೋಬೇಡ, ಊಟ ಮಾಡೋಣ ಬಾ. ಹ್ಞೂ ಸರಿ ಸರಿ ಬಾ. ಹ್ಞೂ, ನನ್ನವು ಈ ಮಾತುಗಳು ಇವೆಲ್ಲ ಇದ್ದವೆಯಾ? ಹ್ಞೂ ಉಣ್ ನಡಿ. ನನ್ನಿಂದ ಯಾಕೆ ನೀನ್ ಯಾಕೆ ಹಿಂಗೆ ಕುತ್ಕೊಂಡಿ ಉಣ್ದಂಗೆ? ಹಾ ರಾತ್ರಿನೂ ಸರಿಯಾಗಿ ಉಂಡಿಲ್ಲ. ನಡಿ ನಡಿ ಉಣ್ ನಡಿ. ನೋಡಿದ್ರಲ್ಲ ಗೆಳೆಯರೇ, ಒಂದೊಂದ್ಸಲಿ ನಾವು ಆಡಿರೋ ಮಾತುಗಳು ನಮಗೇ ಹಿಂತಿರುಗ್ತವೆ. ಹಾ ನೋಡಿ, ನಾನು ಹೇಳಿದ್ದೆ ಊಟ ಮಾಡಕ್ಕಾರ ಊಟಕ್ಕೆ ಕೂರಿಸಿ ಯಾರಿಗೂ ಬೈಬಾರ್ದು ಅಂತಂದು. ನನ್ನ ಸೊಸೆ ಆ ಮಾತನ್ನ ನನಗೆ ಹಿಂತಿರಿಸ್ಬಿಟ್ಟು ಹೋಗ್ಕಾಳೆ. ಆ ಅಜ್ಜಯ್ಯಿಗೆ ಊಟ ಕುತ್ಕೊಂಡಾಗ ಬೈಬೇಡ ಕಣತೆ, ನೀನೇ ಹೇಳಿದ ಪಾಠ ಅಂತ ಹೇಳಿ. ನೋಡಿ, ಒಂದೊಂದ್ಸಲಿ ನಾವು ಹೇಳಿದ ಪಾಠಗಳು ನಮಗೆ ಹಿಂತಿರುಗ್ತವೆ. ಹ್ಞೂ, ನಿಮಗೂ ಈ ಥರ ಅನುಭವಗಳೇನಾರ ಆಗಿದೆಯಾ? ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.